ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಚಂದನ ಮಾತಾಡ್ತಾ ಇದ್ದೀನಿ. ಶ್ರಾವಣ ಮಾಸದ ಮೊದಲನೇ ಹಬ್ಬ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ವರಮಹಾಲಕ್ಷ್ಮಿ ಹಬ್ಬ ಅಂದರೆ ನಮ್ಮೆಲ್ಲ ಹೆಣ್ಮಕ್ಳಿಗೂ ಫೇವ್ರೆಟ್ ಹಬ್ಬ. ನಾವು ಕೂಡ ಸುಂದರವಾಗಿ ರೆಡಿಯಾಗಿ ನಮ್ಮ ಮನೆಯಲ್ಲಿ ಪುಟ್ಟ ಲಕ್ಷ್ಮಿನ ಕೂರಿಸಿ ಅವಳನ್ನೂ ಸುಂದರವಾಗಿ ರೆಡಿ ಮಾಡಿರ್ತೀವಿ. ಈಗ ನಮ್ಮ ಹಾಸನದಲ್ಲಿ ಹೇಗೆ ಲಕ್ಷ್ಮಿನ ಕೂರಿಸಿದ್ದಾರೆ, ಹೇಗೆ ರೆಡಿ ಮಾಡಿದ್ದಾರೆ ಅಂತ ನೋಡೋಣ. ಇವತ್ತು ನಾನು ಶೀಲಾ ರಘು ಅವರ ಮನೆಗೆ ಬಂದಿದ್ದೀನಿ. ಇವ್ರ ಮನೆಯಲ್ಲಿ ನಮ್ಮ ಲಕ್ಷ್ಮಿಯನ್ನ ಹೇಗೆ ಕೂರಿಸಿದ್ದಾರೆ, ಹೇಗೆ ಅಲಂಕಾರ ಮಾಡಿದ್ದಾರೆ ಅಂತ ನೋಡೋಣ ಬನ್ನಿ. ನಮಸ್ತೆ.
ನಮಸ್ತೆ.
ನಮ್ಮ ಹಾಸನದ ಜನತೆಗೆ ನಿಮ್ಮನೆ ಲಕ್ಷ್ಮಿನ ತೋರ್ಸಕ್ಕೆ ಅಂತ ಬಂದಿದ್ದೀವಿ.
ಬನ್ನಿ ಬನ್ನಿ.
ಅವರಿಗೆಲ್ಲರಿಗೂ ನೀವು ನಮಸ್ತೆ ಹೇಳಬೇಕು.
ನಮಸ್ತೆ. ನಾಡಿನ ಜನತೆಗೆ ಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.
ಪ್ರತಿ ವರ್ಷ ವರಮಹಾಲಕ್ಷ್ಮಿ ಹಬ್ಬನ ವಿಭಿನ್ನವಾಗಿ ಆಚರಿಸ್ತೀನಿ ಅಂತ ಹೇಳ್ತಾ ಇದ್ರಿ. ಈ ವರ್ಷ ಯಾವ ರೀತಿ ಪ್ರಿಪ್ರೇಷನ್ ಮಾಡ್ಕೊಂಡ್ರಿ, ಹೇಗೆ, ಯಾವ ಥೀಮಲ್ಲಿ ಇದನ್ನ ಮಾಡಿದ್ದೀರಾ ವರಮಹಾಲಕ್ಷ್ಮಿ ಪ್ರಿಪ್ರೇಷನ್?
ಅದೇ ಫುಲ್ ಇದರಲ್ಲಿ ಗರೀಲ್ ಮಾಡ್ಸೋಣ ಅಂದ್ಬಿಟ್ಟು ಈ ಸಲ ಫ್ಲವರ್ ಬದಲು ಗರೀಲ್ ಮಾಡ್ಸೋಣ, ಡಿಫ್ರೆಂಟಾಗಿರುತ್ತೆ ಅಂತ ಮಾಡ್ತಾಯಿದ್ದೀನಿ.
ಎಷ್ಟು ದಿನದಿಂದ ಪ್ರಿಪೇರ್ ಮಾಡ್ಕೊಂಡಿದ್ರಿ ಇದನ್ನ?
ಒಂದು ಮಂತಿಂದನೂ ಸ್ಟಾರ್ಟ್ ಆಗಿದೆ ಕ್ಲೀನಿಂಗು.
ಲಕ್ಷ್ಮಿನ ಕೂರ್ಸಕ್ಕೆ ಎಷ್ಟು ದಿನದಿಂದ, ನಿಮ್ಮನ್ನ ರೆಡಿ ಮಾಡ್ಕೊಳಕ್ ಎಷ್ಟು ದಿನದಿಂದ?
2 ಡೇಸ್ ಲಕ್ಷ್ಮಿನ 2 ಡೇಸಿಂದ ರೆಡಿ ಮಾಡ್ತಾಯಿದ್ದೀನಿ. ನಾನಿಲ್ಲ ಜಸ್ಟು.
Because Varamahalakshmi ಅಂದ್ರೆ ಲಕ್ಷ್ಮಿನ್ ಮಾತ್ರ ಅಲ್ಲ, ನಾವು ಕೂಡ ಚೆನ್ನಾಗಿ ರೆಡಿ ಆಗಬೇಕು ಅಂತ ಆಸೆ ಇರುತ್ತೆ.
ಹಾಂ, ಖಂಡಿತ, ಶೋರ್ ಶೋರ್. ಹಾಂ ಹಾಂ,
ಹೆಣ್ಮಕ್ಳು ಫೇವ್ರೆಟ್ ಹಬ್ಬ ಅಲ್ವಾ? ಹಾಗಾಗಿ ಥೀಮ್ ತುಂಬಾ ಚೆನ್ನಾಗಿದೆ, ಗರಿಯಲ್ಲಿ ಮಾಡಿರೋದು, ಗ್ರಾಮೀಣ ಒಂದು ಲುಕ್ ಬರ್ತಾ ಇದೆ.
thank you. ಹಾಂ, ಲುಕ್ ಬರುತ್ತೆ.
ಎಷ್ಟು ವರ್ಷದಿಂದ ವರಮಹಾಲಕ್ಷ್ಮಿ ಹಬ್ಬನ ಆಚರಿಸ್ತಾ ಇದ್ದೀರಾ ನೀವು?
ನಾನು 19-20 ಇಯರ್ಸಿಂದನೂ ಆಚರಿಸ್ತಾ ಇದ್ದೀನಿ. ಅಮ್ಮನ ಮನೆಯಲ್ಲೂ ಮಾಡ್ತಾಯಿದ್ದೆ. ಅತ್ತೆ ಮನೆಗೆ ಬಂದಾಗ ಅತ್ತೆ ಮಾಡ್ತಾಯಿದ್ರು, ನಾನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಇವಾಗ.
ಹೇಗನ್ಸುತ್ತೆ ಹಬ್ಬ ಅಂದ ತಕ್ಷಣ ಎಲ್ಲ ಹೆಣ್ಮಕ್ಳು ಬರ್ತಾರೆ, ನೀವು ಬೇರೆಯವ್ರ ಮನೆಗೆ ಹೋಗಿ ಕುಂಕುಮ ತಗೊಂಡ್ ಬರ್ತೀರಾ, ಬೇರೆಯವ್ರು ನಿಮ್ಮ ಮನೆಗೆ ಬಂದು ಕುಂಕುಮ ತಗೊಂಡ್ ಹೋಗ್ತಾರೆ.
ಹಾಂ ಹಾಂ,
ವರಮಹಾಲಕ್ಷ್ಮಿ ಹಬ್ಬ ಎಷ್ಟು ಖುಷಿ ಕೊಡುತ್ತೆ ನಿಮಗೆ ಫ್ಯಾಮಿಲಿಗೆ?
ತುಂಬ ಖುಷಿ ಕೊಡುತ್ತೆ ನನಗೆ. ನನಗೆ ಡೆಕೋರೇಷನ್ ಮಾಡೋದು, ಅಲಂಕಾರ ಮಾಡೋದು ಲಕ್ಷ್ಮಿಗೆ ಅಂದರೆ ತುಂಬ ಇಷ್ಟ. ಯಾವಾಗಲೂ ಡಿಫ್ರೆಂಟಾಗಿ ಏನಾದರೂ ಮಾಡೋಣ ಅಂತ, ಸ್ಯಾರೀಸ್ ಆಗಲಿ ಏನೇ ಆದ್ರೂ ಡಿಫ್ರೆಂಟಾಗಿ ಮಾಡೋಣ ಅಂತ ಮಾಡ್ತಾ ಇರ್ತೇನೆ.
ಸೊ ಎಲ್ಲ ಬೇರೆ ಹೆಣ್ಮಕ್ಳೆಲ್ಲ ನಿಮ್ಮ ಮನೆಗೆ ಬರ್ತಾರಲ್ಲ, ನೀವು ಬೇರೆಯವ್ರ ಮನೆಗೆ ಹೋಗ್ತೀರಲ್ಲ, ಅದೆಲ್ಲ ಹೇಗನ್ಸುತ್ತೆ?
ಖುಷಿ ಇದೆ. ನಾನೇ ಹೋಗೋಕ್ಕಾಗಲ್ಲ ಜಾಸ್ತಿ.
ಅಂದ್ರೆ ಅವರೆಲ್ಲ ಬರ್ತಾರಲ್ಲ ನಿಮ್ಮ ಫ್ರೆಂಡ್ಸ್ ಎಲ್ಲ, ಸೊ ಸಂಬಂಧಗಳನ್ನ ಜಾಸ್ತಿ ಬೆಸೆಯುತ್ತೆ ಈ ಹಬ್ಬಗಳು.
ಹಾಂ, ಖಂಡಿತ ಖಂಡಿತ.
ಸೊ ಕುಂಕುಮ ಕೊಡೋದು ತಗೊಳ್ಳೋದು, ಹೂ ಕೊಡೋದು ತಗೊಳ್ಳೋದು ಎಲ್ಲ.
ಕೊಡೋದು.
ಸೊ ಬೇರೆಯವ್ರ ಮನೆಗೆ ಹೋದಾಗ, ಅವ್ರು ನಿಮ್ಮ ಮನೆಗೆ ಬಂದಾಗ ಅವ್ರು ಬಂದು ನಿಮ್ಮ ಡೆಕೋರೇಷನ್ ಎಲ್ಲ ಹೊಗಳುತ್ತಾರೆ, ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು.
ಹಾಂ, ತುಂಬ ಹೇಳ್ತಾ ಇರ್ತಾರೆ. ತುಂಬ ನಾನು ಸ್ವಲ್ಪ ಪೂಜೆ ಎಲ್ಲ ಜಾಸ್ತಿ ಮಾಡ್ತಾ ಇರ್ತೀನಿ, ಹಾಗಾಗಿ ಹೇಳ್ತಾ ಇರ್ತಾರೆ, ಶೀಲಾ ಡಿಫ್ರೆಂಟಾಗಿ ಏನಾದರೂ ಮಾಡಿರ್ತಾಳೆ ನೋಡೋಣ ಅಂತ ಬರ್ತಾರೆ, ಮಿಸ್ ಮಾಡಲ್ಲ.
ಇವನ್ ನೀವು ತುಂಬಾ ಅಂದ್ರೆ ಹಬ್ಬ ಅಂತ ಅಲ್ಲ, ಮನೇನೂ ಕೂಡ ನೀವು ಅಷ್ಟೇ ಅಸ್ಥೆಟಿಕ್ ಆಗಿ ಇಟ್ಟಿದ್ದೀರಾ, ನಾವು ನೋಡಿದೀವಿ.
ಹಾಂ, thank you.
ಎಲ್ಲರಿಗೂ ವರಮಹಾಲಕ್ಷ್ಮಿಯ ಹಬ್ಬದ ಶುಭಾಶಯಗಳು.
ನಾನೀಗ ನಮ್ಮ ಶೀಲಾ ಅವ್ರ ಮನೆಗೆ ಮಾಮೂಲಿಯಾಗಿ ಬರ್ತೀವಿ. ಅದರಲ್ಲಿ ಶೀಲಾ ಸ್ವಲ್ಪ ಎಲ್ಲ ರೀತಿಯಿಂದಲೂ ಅಲಂಕಾರ ಪ್ರಿಯೆ. ಸ್ವತಃ ಹಾಗೂ ದೇವ್ರ ಮನೆಯ ಭಕ್ತಿ, ಮನೆಯ ಅಲಂಕಾರ ಇವೆಲ್ಲದರಲ್ಲೂ ಕೂಡ ಅವರು ಮುಂದಾಗಿರ್ತಾರೆ. ಪ್ರತಿ ವರ್ಷವೂ ಅವರ ವರಮಹಾಲಕ್ಷ್ಮಿ ಹಬ್ಬಗಳು, ಮಂಗಳಗೌರಿ ಹಬ್ಬಗಳಲ್ಲಿ ಬಹಳ ವಿಶೇಷವಾಗಿ ಅಲಂಕಾರ ಮಾಡ್ತಾರೆ. ಇಷ್ಟು ವರ್ಷ ಹೂಗಳಲ್ಲಿ ಬೇರೆ ಬೇರೆ ಹೂಗಳ ಮೂಲಕ ಬೇರೆ ಬೇರೆ ಥರದ ಅಲಂಕಾರವನ್ನು ಮಾಡ್ತಾಯಿದ್ರು. ಈ ವರ್ಷ ಪ್ರಕೃತಿಯಲ್ಲಿ ಸಿಗುವಂತಹ ತೆಂಗಿನ ಗರಿಗಳ ಮೂಲಕ ಅದ್ಭುತವಾಗಿ ಅಲಂಕಾರವನ್ನು ಮಾಡಿಸಿದ್ದಾರೆ. ಜೊತೆಗೆ ಹಸಿರು ಸಮೃದ್ಧಿಯ ಸಂಕೇತ. ಹಾಗಾಗಿ ಇವತ್ತು ಹೂವಿಗಿಂತ ಹೆಚ್ಚಾಗಿ ಈ ಸಮೃದ್ಧಿ ಈ ದೇವರ ಅಲಂಕಾರದಲ್ಲಿ ಕಾಣ್ತಾ ಇದೆ. ಜೊತೆಗೆ ಹಸಿರಿಗೆ ಬಿಳಿಯ ಹೂಗಳ ಪೂರಕವಾಗಿರುವಂತಹ ಅಲಂಕಾರ ಹಾಗೂ ಅವರ ಕೈಯಿಂದ ಮಾಡಿರುವಂತಹ ಆ ಗೊಂಬೆಯ ಅಲಂಕಾರಗಳು, ಜೊತೆಗೆ ಬೇರೆ ಬೇರೆ ಸಂದರ್ಭಗಳಲ್ಲಿ ಮೊರಗಳಿಗೆ ಕೂಡ ಬಾಗಿನ ಕೊಡುವಂತಹ ಮೊರಗಳಿಗೆ ಬೇರೆ ಬೇರೆ ಟಿಕ್ಲಿಗಳು ಮತ್ತು ಬಣ್ಣದ ಪೇಪರ್ಗಳು ಇತ್ಯಾದಿಗಳನ್ನು ಅಂಟಿಸಿ ಬಹಳ ಅಲಂಕಾರವಾಗಿ ಅವರದನ್ನು ಬಾಗಿನ ಕೊಡೋರಿಗೂ ಕೂಡ ಬಹಳ ಅಲಂಕಾರಿಕವಾಗಿ ಕೊಡುವಂಥದ್ದು. ಇದು ಮಾತ್ರ ಅಲ್ಲ, ಸಂಕ್ರಾಂತಿ ಹಬ್ಬದಲ್ಲೂ ಕೂಡ ಅವರು ಇದೇ ತರಹದ ವೈವಿಧ್ಯತೆಗಳನ್ನು ಮಾಡ್ತಾ ಹೋಗ್ತಾರೆ. ಒಟ್ಟಿನಲ್ಲಿ ಆಕೆ ವೈವಿಧ್ಯಮಯವಾದಂತಹ ಅಲಂಕಾರವನ್ನು ಮಾಡೋದ್ರಲ್ಲಿ ಎತ್ತಿದ ಕೈ. ಜೊತೆಗೆ ತುಂಬ ಭಕ್ತಿಪೂರ್ವಕವಾಗಿ ದೇವರನ್ನು ಆರಾಧಿಸ್ತಾರೆ. ಹಾಗಾಗಿ ಇವತ್ತು ಬೇರೆ ಎಲ್ಲ ದಿವಸಗಳಿಗಿಂತ, ಎಲ್ಲ ವರ್ಷಗಳಿಗಿಂತ ಬಹಳ ವಿಭಿನ್ನವಾಗಿ ಮತ್ತು ಸುಂದರವಾಗಿ ಮೂಡಿ ಬಂದಿರುವಂಥದ್ದು. ಜೊತೆಗೆ ಪ್ರಕೃತಿಯನ್ನು ನಾವು ಹೇಗೆ ದೇವರಿಗೆ ಪೂರಕವಾಗಿ ಬಳಸ್ಕೊಳ್ಬೇಕು ಅನ್ನೋದು ಇದು ಅತ್ಯುನ್ನತವಾದಂತಹ ಒಂದು ಉದಾಹರಣೆಯಾಗಿ ಕಾಣಿಸ್ತಾ ಇದೆ.